ಬಿಸಿ ಬಿಸಿಯಾಗಿರುವಂಥ jolada rotti ಜೊತೆಗೆ ಟೇಸ್ಟಿಯಾಗಿರುವಂಥ ಸ್ಪೈಸಿಯಾಗಿರುವಂಥ pundi soppina palya ಇದ್ದರೆ ಆಹಾ ಸ್ವರ್ಗ. ಖಂಡಿತವಾಗ್ಲೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ನೀವು ಕೂಡ ನಿಮ್ಮಲ್ಲಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಪುಂಡಿ ಸೊಪ್ಪಿನ ಪಲ್ಯವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು 3ರಿಂದ 4 ಕಟ್ಟಾಗುವಷ್ಟು ಪುಂಡಿ ಸೊಪ್ಪನ್ನು ತೊಗೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಈ ಥರ ಇರುತ್ತೆ ಪುಂಡಿ ಸೊಪ್ಪು. ನೀವೆಲ್ಲರೂ ಮಾರ್ಕೆಟಲ್ಲಿ ನೋಡಿದ್ರೆ ತೊಗೊಂಬಂದು ಮಾಡ್ಕೊಳ್ಳಿ. ಇದಕ್ಕೆ ಮೇನಾಗಿ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಬೀಜ, ಕಡಲೆಬೇಳೆ ಹಾಗೆ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಗೋಧಿ ಉಪ್ಪಿಟ್ಟು ರವೆ. ಇದಕ್ಕೆ ನಮ್ಮ ಕಡೆ ಎಲ್ಲ ಗೋಧಿ ಉಪ್ಪಿಟ್ಟು ರವೆ ಎಲ್ಲ ಬಳಸಲ್ಲ, ಜೋಳದ ನುಚ್ಚನ್ನು ಬಳಸ್ತಾರೆ. ಜೋಳದ ನುಚ್ಚು ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಗೋಧಿ ಉಪ್ಪಿಟ್ಟು ರವೆ ಹಾಕೊಂಡ್ರೆ ಆಯಿತು. ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆ ಒಂದು 5ರಿಂದ 10 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವಂಥ ಸ್ಟೆಪ್ ಏನಂದರೆ, ನಾನಿಲ್ಲಿ ಒಂದು ಕುಟ್ಟಾಣಿ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಜಜ್ಜಿಟ್ಕೋಬೇಕು. ಪೂರ್ತಿ ಪೇಸ್ಟ್ ಥರ ಏನು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಈ ಬೆಳ್ಳುಳ್ಳಿ ಆಗಲಿ ಜೀರಿಗೆ ಆಗಲಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಪುಂಡಿ ಸೊಪ್ಪಿನ ಪಲ್ಯದಲ್ಲಿ. ಜಸ್ಟ್ ತರ್ತರಿಯಾಗಿ ಇದ್ದರೆ ಸಾಕು, ಬಾಯಿಗೆ ಸಿಗ್ತಾ ಇರಬೇಕು ಜೀರಿಗೆ ಆಗಲಿ ಬೆಳ್ಳುಳ್ಳಿ ಆಗಲಿ. ಬೆಳ್ಳುಳ್ಳಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಇದ್ರೂ ಪರವಾಗಿಲ್ಲ, ಜೀರಿಗೆ ಮಾತ್ರ ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು. ಆ ಥರ ಜಜ್ಜಿಕೊಂಡು ಇಟ್ಕೋಬೇಕು. ನೋಡ್ತಿರ್ಬೋದು, ನಾನಿಲ್ಲಿ ಒಂದು ಕುಟ್ಟಾಯನಿದ್ರೆ ಸಾಕು, ನೀವು ಮಿಕ್ಸರ್ ಗ್ರೈಂಡರ್ ಏನು ಬೇಕಾಗಿಲ್ಲ ಇದನ್ನು ಮಾಡೋಕ್ಕೆ, ಇಷ್ಟು ಆದರೆ ಸಾಕಾಗತ್ತೆ. ಇಷ್ಟು ನೋಡಿ, ಈ ಥರ ತರ್ತರಿಯಾಗಿ ಈ ಥರ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇದನ್ನು ಎಲ್ಲಿ ಬಳಸ್ಬೇಕಂತ ಹೇಳ್ತೀನಿ. ಇವಾಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಅರ್ಧ ಲೀಟ್ರ್ ಆಗೋಷ್ಟು ಅಥವಾ ಒಂದು ಗ್ಲಾಸ್ ಆಗೋಷ್ಟು, ಒಂದು ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದರಿಂದ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸೊಪ್ಪನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ ಕುಕ್ಕರ್ಗೆ. ಇದೇ ಥರ ನೀವು ಕೂಡ ಹಾಕೋಬೇಕು. ಇಡೀದಾಗಿರುವಂಥ ಸೊಪ್ಪು ಹಾಕಿದ್ರೆ ಚೆನ್ನಾಗಿರಲ್ಲ. ಇವಾಗ ಕಡಲೆ ಬೀಜ ಏನು ತೊಗೊಂಡಿದ್ದೀವಿ ಅಂದರೆ ಶೇಂಗಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಡಲೆ ಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಒಂದೊಂದು ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಹಸಿಮೆಣಸಿನ್ಕಾಯಿ ಒಂದು 6ರಿಂದ 7, ಹಾಗೆಯೇ ಅರಿಶಿನ ಪುಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಒಂದೇ ಒಂದು ಸ್ಪೂನ್ ಆಗೋಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲ್ ಕೂಗಿಸ್ರೆ ಸಾಕು. ಸೊಪ್ಪು ಜಾಸ್ತಿ ಎಳೆದಾಗಿದ್ದರೆ ಒಂದು 3 ವಿಷಲ್ಗೆ ಬೆಂದು ಹೋಗುತ್ತೆ. ಜಾಸ್ತಿ ಬಲ್ತಿದ್ರೆ ಒಂದು 5ರಿಂದ 6 ವಿಷಲ್ ಬೇಕೇ ಬೇಕು. ನಾನಿಲ್ಲಿ ಒಂದು 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗೆ ಬೆಂದಿತ್ತು. ನೀವು ಒಂದು ಸ್ವಲ್ಪ ಸೊಪ್ಪು ತೊಗೊಂಡು ಈ ಥರ ಕೈಯಿಂದ ಪ್ರೆಸ್ ಮಾಡಿದರೆ ಸಾಫ್ಟಾಗಿ ಸ್ಮ್ಯಾಶ್ ಆಗಬೇಕು. ಹಾಗಾದರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಒಂದು ವೇಳೆ ಹಂಗಾಗಲಿಲ್ಲ, ಗಟ್ಟಿ ಇದ್ದರೆ ಇನ್ನೊಂದೆರಡು ವಿಷಲ್ನ ನೀವು ಕೂಗಿಸ್ಕೋಬೇಕು. ಎಲ್ಲ ಥರ ಸೊಪ್ಪನ್ನು ಒಂದೇ ಥರ ಬೇಯೋದಿಲ್ಲ, ಹಾಗಾಗಿ ಗಟ್ಟಿ ನೋಡಿಕೊಂಡು ನೀವು ಮತ್ತೆ ಬೇಯಿಸ್ಕೋಬೇಕಾಗತ್ತೆ. ಇದರಲ್ಲಿರುವಂಥ ಎಲ್ಲ ಕಂಪ್ಲೀಟಾಗಿರುವಂಥ ನೀರನ್ನು ನಾನಿಲ್ಲಿ ಡ್ರೈನ್ ಮಾಡ್ಕೊಂಡಿದ್ದೀನಿ ಒಂದು ಬೇರೆ ಕಪ್ಗೆ. ಇವಾಗ ವೇಸ್ಟ್ ವಾಟರ್ ಇದು, ಇದನ್ನು ನೀವು ಬಳಸೋಂಗಿಲ್ಲ. ಅದು ಹುಳಿ, ಯಾಕಂದರೆ ಇದು ಪುಂಡಿ ಸೊಪ್ಪು ಅಂದರೆ ಪೂರ್ತಿ ಹುಳಿಯಾಗಿರುತ್ತೆ, ಅದರ ಹುಳಿ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ ಆ ನೀರಲ್ಲಿ. ಇವಾಗ ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಸೊಪ್ಪು ನಿಮಗೆ ಗೊತ್ತೇ ಆಗಬಾರ್ದು, ಸೊಪ್ಪು ಥರ ಸಿಗಲೇಬಾರ್ದು, ಆ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಆ ಹಸಿಮೆಣಸಿನ್ಕಾಯಿ ಏನು ಹಾಕಿದ್ದೀವಲ್ಲ ಅದೆಲ್ಲ ಕಾಣಿಸ್ಲೇಬಾರ್ದು, ಆ ಥರ ಮ್ಯಾಶ್ ಮಾಡ್ಕೋಬೇಕು ಪೂರ್ತಿಯಾಗಿ. ಇವಾಗ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನುಚ್ಚು ಏನು ತೊಗೊಂಡಿದ್ದೀವಲ್ಲ ಗೋಧಿ ನುಚ್ಚು ಅಂದರೆ ಉಪ್ಪಿಟ್ಟು ರವೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹಾಗೆಯೇ ಜಜ್ಜಿಟ್ಕೊಂಡಂಥ ಜೀರಿಗೆ ಮತ್ತು ಬೆಳ್ಳುಳ್ಳಿ ಏನಿದೆ ನೋಡಿ, ಅದನ್ನು ಕೂಡ ಇದೇ ಟೈಮಲ್ಲೇ ಸೇರಿಸ್ಕೋಬೇಕಾಗತ್ತೆ. ನೀವಿಲ್ಲಿ ಕುಕ್ಕರಲ್ಲಿ ಇದನ್ನೇನಾದರೂ ಹಾಕಿ ಕೂಗಿಸಿದ್ರೆ ಇದ್ರ ಫ್ಲೇವರ್ ಎಲ್ಲ ಹೊರಟೋಗ್ಬಿಡುತ್ತೆ. ಹಾಗಾಗಿ ಕುಕ್ಕರಲ್ಲಿ ನಾನಿಲ್ಲಿ ಹಾಕಲಿಲ್ಲ. ಕೆಲವೊಬ್ಬರು ಕುಕ್ಕರಲ್ಲಿ ಹಾಕಿ ಬೇಯಿಸ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ನಿಮಗೆ ಒರಿಜಿನಲ್ ಟೇಸ್ಟ್ ಪುಂಡಿ ಸೊಪ್ಪಿನ ಪಲ್ಯದ್ದು ಚೆನ್ನಾಗಿ ಸಿಗಲ್ಲ. ಈ ಥರ ಮೇಲೆ ಹಾಕಿ ಮಿಕ್ಸ್ ಮಾಡಿ 1-2 ನಿಮಿಷ ಕುದಿಸೋದ್ರಿಂದ ಚೆನ್ನಾಗಿ ಬೆಳ್ಳುಳ್ಳಿ ಫ್ಲೇವರ್ ಆಗಲಿ ಜೀರಿಗೆ ಫ್ಲೇವರ್ ಆಗಲಿ ಬಿಟ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ನೀರು ಹಾಕೊಂಡು ಕಲಿಸ್ಕೊಂಡಿದ್ದೀನಿ, ಯಾಕಂದರೆ ರವೆ ಹಾಕಿದ್ದೀವಲ್ಲ, ಮಿಕ್ಸ್ ಆಗಬೇಕು. ಇವಾಗ ಮತ್ತಷ್ಟು ಇದಕ್ಕೆ ನೀರು ಹಾಕ್ಕೊಂಡು ನಾವಿಲ್ಲಿ 2 ನಿಮಿಷ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಇವಾಗ ಉಪ್ಪು ನೋಡ್ಕೋಬೇಕು, ರುಚಿ ನೋಡಿಕೊಂಡು ಉಪ್ಪು ಜಾಸ್ತಿ ಕಡಿಮೆ ಹೆಚ್ಚು ಕಡಿಮೆ ಆಗಿದರೆ, ನೀವು ಕಡಿಮೆ ಆಗಿದರೆ ಮತ್ತೆ ಇಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ರವೆ ಜೊತೆ ಆ ಸೊಪ್ಪು ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ರುಚಿ ಉಪ್ಪು ಮತ್ತೆ ಬೇಕನ್ನಿಸ್ತು ಮತ್ತೆ ಒಂದು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಲ್ಲ ಇಲ್ಲಿ ಮಸ್ಟ್ ಆ್ಯಂಡ್ should ನೀವು ಹಾಕ್ಕೊಳ್ಳೇಬೇಕು. ಬೆಲ್ಲ ಹಾಕಿದ್ರೇ ಇದ್ರ ರುಚಿ ಚೆನ್ನಾಗಿ ಬರೋದು, ಟೇಸ್ಟಿಯಾಗಿ ಬರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 1-2 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಆಯಿತು. ರುಚಿ ರುಚಿಯಾದಂಥ pundi soppina palya ನಿಮಗೆ ಬಿಸಿ jolada rotti ಜೊತೆ ಆಗಲಿ, ಖಡಕ್ jolada rotti ಜೊತೆ ಆಗಲಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಇದನ್ನು ನೋಡಾದಮೇಲೆ ನೀವೇನಾದರೂ ಈ ಮೆಥಡಲ್ಲಿ ಟ್ರೈ ಮಾಡಿಲ್ಲ ಇನ್ನೂ ಪುಂಡಿ ಸೊಪ್ಪನ್ನು ಮಾಡೋದು ಅಂತ ಅಂದರೆ ಖಂಡಿತ ಈ ಮೆಥಡಲ್ಲಿ ಒಂದು ಸತಿ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆಲ್ಲ. ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ pundi soppina palya. ಇವಾಗ ಇದನ್ನು ತಿನ್ನೋ ವಿಧಾನ ಹೇಳ್ತೀನಿ ನೋಡಿ. ನಮ್ಮ ಕಡೆ ಎಲ್ಲ ಇದನ್ನು ಪುಂಡಿ ಸೊಪ್ಪಿನ ಪಲ್ಯನ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಮೇಲೆ ತುಪ್ಪನೋ ಅಥವಾ ಎಣ್ಣೆನೋ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಬಿಸಿ jolada rotti ಜೊತೆಗಾಗಲಿ ಖಡಕ್ ಜೋಳದ ರೊಟ್ಟಿಗಾಗಲಿ ತಿಂತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. 2 ರೊಟ್ಟಿ ಎಕ್ಸ್ಟ್ರಾನೇ ತಿಂತೀವಿ ಅಂತ ಹೇಳ್ಬೋದು. ಖಂಡಿತ ಇದನ್ನು ನೋಡಾದ್ಮೇಲೆ ನೀವು ಕೂಡ ನಿಮ್ಮಲ್ಲಿ ಮಾಡ್ಕೊಂಡು ನೋಡಿ ಹೇಗಿತ್ತು ಅಂತ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.